ಅದೆಷ್ಟೋ ಹಿಂದೂಗಳ ಕನಸು ನನಸಾಗುವ ದಿನ. ಆ ದಿನಕ್ಕೋಸ್ಕರ ಕಾಯ್ತಿರುವವರು ಕೋಟ್ಯಾಂತರ ಹಿಂದೂಗಳು. ಆ ದಿನ ಇನ್ನೇನು ಹತ್ತಿರವಾಗುವ ಸಮಯ ಬಂದುಬಿಡ್ತು. ಆ ದಿನ ಓರ್ವ ಮೈಸೂರಿನ ಶಿಲ್ಪಿ ಕೆತ್ತನೆ ಮಾಡಿರುವ ಮೂರ್ತಿಯನ್ನ ನಾವೆಲ್ಲ ಕಣ್ತುಂಬಿಕೊಳ್ಳಬಹುದು. ಯಾರು ಆ ಶಿಲ್ಪಿ, ಅವರು ಏನೆಲ್ಲ ಸಾಧನೆ ಮಾಡಿದ್ದಾರೆ ಅನ್ನೋದನ್ನ ತೋರಿಸ್ತೀವಿ ಈ ಸ್ಟೋರಿಯಲ್ಲಿ. ಹೌದು, ಜನವರಿ ಇಪ್ಪತ್ತ ಎರಡು ಎಷ್ಟೋ ಹಿಂದೂಗಳ ಕನಸು ನನಸಾಗುವ ಸಮಯ. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತ ಎರಡರಂದು ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಯಾಗಲಿದೆ. ಪ್ರಧಾನಿ ನರೇಂದ್ರ ಮೋದಿರವರು ರಾಮ ಮಂದಿರ ಉದ್ಘಾಟನೆ ಮಾಡಲಿದ್ದು, ಈಗಾಗಲೇ ಅನೇಕ ಗಣ್ಯಾತಿ ಗಣ್ಯರಿಗೆ ಉದ್ಘಾಟನೆಗೆ ಆಹ್ವಾನ ನೀಡಲಾಗಿದೆ. ಇನ್ನು ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿರುವ ರಾಮಲಲ್ಲಾ ಮೂರ್ತಿಯನ್ನ ಮೈಸೂರು ಮೂಲದ ಶಿಲ್ಪಿ ಅರುಣ್ ಯೋಗಿರಾಜ್ ಎಂಬುವರು ಕೆತ್ತನೆ ಮಾಡಿರುವುದು ವಿಶೇಷ. ಇದೀಗ ಅವರು ಕೆತ್ತನೆ ಮಾಡಿರುವ ಮೂರ್ತಿಯನ್ನ ಅಂತಿಮಗೊಳಿಸಲಾಗಿದೆ. ರಾಮ ಜನ್ಮಭೂಮಿ ಟ್ರಸ್ಟ್ ಈ ಬಗ್ಗೆ ಮಾಹಿತಿ ನೀಡಿದ್ದು, ಮತ ಹಾಕುವ ಮೂಲಕ ರಾಮಲಲ್ಲನ ಮೂರ್ತಿಯನ್ನ ಒಮ್ಮತದಿಂದ ಆಯ್ಕೆ ಮಾಡಲಾಗಿದೆ.
ತುಂಬಾ ಖುಷಿ ಆಗ್ತಾಯಿದೆ. ಇಡೀ ಕರ್ನಾಟಕಕ್ಕೆ ಹೇಳೋಕ್ಕಳಂತ ಹೆಮ್ಮೆ ಆಗ್ತಾಯಿದೆ. ಮತ್ತು ಹಿರಿಯರ ಆಶೀರ್ವಾದ, ದೇವರ ಆಶೀರ್ವಾದ ಅವನಿಗೆ ಸದಾ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿ, ಈಗ ಸಾಕಷ್ಟು ಜನ ಶಿಲ್ಪಿಗಳಿದ್ರು ಕೂಡ ಮೈಸೂರಿನವರಾದ ನಿಮ್ಮ ಮಗನ ಒಂದು ಕ- ಕೆತ್ತನೆ ಮಾಡಿದ ಒಂದು ಶಿಲ್ಪನೇ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಎಷ್ಟು ಖುಷಿ ಆಗ್ಬೋದು.
ಹಾಂ, ಎಷ್ಟು ಖುಷಿ ಆಗ್ತಿದೆ. ಹಿರಿಯರ ಆಶೀರ್ವಾದನೂ ಇರಬೇಕು, ದೇವರ ಆಶೀರ್ವಾದನೂ ಇರಬೇಕು. ಅವ್ನ ಗುರುತಿಸಿ ಇದನ್ನು ಮಾಡೋಕ್ಕೆ ಹೇಳಿ ಅವನಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ದೇವ್ರು ಕಾಪಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮೊದ್ಲೇನಾದ್ರು ಹೇಳಿತ್ತ ನಿರೀಕ್ಷೆ ಇತ್ತ ನಿಮ್ಗೆ ಸೆಲೆಕ್ಟ್ ಆಗ್ಬೋದು ಅಂತ?
ಇಲ್ಲ, ನಮಗೆ ಇಲ್ಲ ಇಲ್ಲ ಗೊತ್ತಿರಲಿಲ್ಲ. ಅವ್ನು ಹೋದಾಗಲೇ ನಮಗೆ ಗೊತ್ತಾಗಿದ್ದು.
ಈ ಹಿಂದೆ ಸಾಕಷ್ಟು ಶಿಲ್ಪಿಗಳು ಕೆತ್ತನೆ ಮಾಡಿದ್ರು ಕೂಡ ಇಷ್ಟೊಂದು ದೊಡ್ಡ ಮಟ್ಟದ ಹೆಸರು ಸಿಕ್ಕಿರ್ಲಿಲ್ಲ.
ಹಾಂ, ಮಾಡಿದ್ದಾರೆ ಮಾಡಿದ್ದಾನೆ. ಅದೇ ಕೇದಾರಲ್ಲಿ ಶಂಕರಾಚಾರ್ಯರು, ಮತ್ತು ಸುಭಾಷ್ ಚಂದ್ರ ಬೋಸು, ಇಲ್ಲ ಆರ್ ಡಿ ಸರ್ಕಲ್ ಜಯಚಾಮರಾಜ ಒಡೆಯರು, ಆಂದೋಲನ ಸರ್ಕಲ್ಗೆ ರಾಮಕೃಷ್ಣ ಪರಮಹಂಸರು ಎಲ್ಲ ಮಾಡಿದಾಗಲೂ ನೋಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳೋರು. ಮತ್ತು ಇದು ಒಂದು ಅವನು ಸಿಕ್ಕಿದೆ ಏನೋ ಆ ಹಿರೀಕರ ಆಶೀರ್ವಾದ ತುಂಬ ಅವನಿಗೆ ಅನಿಸಿದೆ, ಅದು ಮಾಡಿದ್ದಾನೆ. ಇನ್ನೂ ಕನ್ಫರ್ಮ್ ಆಗಿಲ್ಲ.
ದೊಡ್ಡ ದೊಡ್ಡ ವ್ಯಕ್ತಿ ಆಯ್ತು, ಈಗ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಶುಭಾಶಯ ಕೋರ್ತಾ ಇದಾರೆ, ಮನೆಗೆ ಬಂದು ಕೂಡ ನಿಮ್ಗೆಲ್ಲ ಸನ್ಮಾನ ಮಾಡ್ತಾರೆ, ಏನ್ ಅನ್ಸುತ್ತೆ?
ಕನ್ ತುಂಬ ಸಂತೋಷ ಆಗ್ತಿದೆ, ಹೇಳ್ಕೊಳ್ಳೋದು ಆಗದಂತೆ ಸಂತೋಷ. ಅದ್ರ ಜೊತೆಗೆ ನಮ್ಮ ಮನೆಯವ್ರು ಇದ್ದರೆ ಒಂದು ಕಡೆ ಸಂತೋಷನೂ ಆಗುತ್ತೆ, ಒಂದು ಕಡೆ ದುಃಖನೂ ಆಗುತ್ತೆ.
ಇನ್ನು ರಾಮಲಲ್ಲಾ ಮೂರ್ತಿಯನ್ನ ಕೆತ್ತಲು ಕೃಷ್ಣಶಿಲೆ ಬಳಸಿರುವುದು ಅತ್ಯಂತ ವಿಶೇಷಗಳಲ್ಲಿ ಒಂದು. ಆ ಕೃಷ್ಣಶಿಲೆ ಸಿಕ್ಕಿದ್ದು ಬೇರೆಲ್ಲೂ ಅಲ್ಲ, ಅದು ವನಸಿರಿ ನಾಡು ಹೆಚ್ಡಿಕೋಟೆಯಲ್ಲಿ. ಹೆಚ್ಡಿಕೋಟೆ ತಾಲೂಕಿನ ಹಾರೋಹಳ್ಳಿ ಗ್ರಾಮದಲ್ಲಿ ರೈತ ರಾಮದಾಸ್ ಎಂಬುವರ ಜಮೀನಿನಲ್ಲಿ ಈ ಕೃಷ್ಣಶಿಲೆ ಕಲ್ಲು ಸಿಕ್ಕಿತ್ತು. ವಿಷಯ ತಿಳಿದು ರಾಮದಾಸ್ ಜಮೀನು ಗುತ್ತಿಗೆ ಪಡೆದಿದ್ದ ಗುಜ್ಜೇಗೌಡನಪುರದ ಶ್ರೀನಿವಾಸರವರನ್ನ ಸುರೇಂದ್ರ ವಿಶ್ವಕರ್ಮ ಅವರು ಸಂಪರ್ಕ ಮಾಡಿದ್ರು. ಬಳಿಕ ಮಾನಯ್ಯ ಬಡಿಗೇರಿ ಎಂಬುವರು ಕಲ್ಲು ಪರೀಕ್ಷೆ ಮಾಡಿದ್ರು. ನಂತರ ಅಯೋಧ್ಯೆಯ ಗುರುಗಳು ಸಮ್ಮುಖದಲ್ಲಿ ಕಲ್ಲನ್ನ ಮೂರ್ತಿಗೆ ಕೆತ್ತನೆಗೆ ಅಂತಿಮ ಮಾಡಲಾಯಿತು. ಇನ್ನು ರಾಮದಾಸ್ ಜಮೀನಿನಲ್ಲಿ ಹತ್ತು ಅಡಿ ಆಳದಲ್ಲಿ ಅಗೆದು ಶಿಲೆಯನ್ನ ತೆಗೆಯಲಾಯಿತು. ರಾಮನ ಮೂರ್ತಿಗಾಗಿ ಹತ್ತೊಂಬತ್ತು ಟನ್ ತೂಕದ ಸುಮಾರು ಒಂಬತ್ತು ಅಡಿ ಎಂಟು ಇಂಚು ಉದ್ದದ ಶಿಲೆಯನ್ನ ಹೊರತೆಗೆದು ಅಯೋಧ್ಯೆಗೆ ರವಾನಿಸಲಾಯಿತು.
ಸರ್, ಮೀಡಿಯಾಯಿಂದ ನ್ಯೂಸ್ ಬಂದಾಗಿಂದ ನಮಗೆ ಸಂತೋಷ ಅಂತೂ ಉಕ್ಕಿ ಬರ್ತಾ ಇದೆ. ನಮಗೆ ಪುಣ್ಯ, ಇದು ಕೆಲಸ ಸಿಕ್ಕಿದೆ ಒಂದು ಪುಣ್ಯ ಅಂತ ತಿಳ್ಕೊಂಡು ನಾವು ಆ, ಸಂತೋಷ ಪಟ್ಟಿದ್ವಿ. ಸೆಲೆಕ್ಟ್ ಆದಾಗ, ಫೈನಲ್ ತ್ರೀ ಆದಾಗ್ಲೇನೆ ಮಾಡಿ ಅವ್ರ ವಿಗ್ರಹ ಅಲ್ಲಿ ಆ, ಅಯೋಧ್ಯೆ ಟೆಂಪಲಲ್ಲಿ ಇರ್ತದೆ ಅಂತಾನೆ ಅದೇ ಅದರಲ್ಲೇ ಖುಷಿಯಾಗಿದ್ವಿ. ಈಗ ನಮಗೆ ಕೇಳ್ಪಟ್ಟಿದ್ದೀವಿ ಮೀಡಿಯಾಯಿಂದ ಅದು ಆ, ಗರ್ಭಗುಡಿಯಲ್ಲಿ ಸ್ಥಾಪನೆ ಆಗತ್ತೆ ಅಂತ. ನಮಗಂತೂ ತುಂಬ ಖುಷಿ ಆಗ್ತಾಯಿದೆ. ನಮ್ದು ಪೂರ್ವಜರ ಪುಣ್ಯ, ನಮ್ಮ ಪುಣ್ಯ ಈ ಕೆಲಸ ಇಲ್ಲಿ ಈ ಮಟ್ಟಕ್ಕೆ ಬಂದಿರೋದು. ಕನ್ಫರ್ಮ್ ಗೊತ್ತಿಲ್ಲ ಸರ್, ಯಾಕಂದರೆ ನಮ್ಗೆ ಇನ್ನೂ ನಮ್ಮ ಹಸ್ಬೆಂಡಿಂದ ಕನ್ಫರ್ಮೇಷನ್ ಬಂದಿಲ್ಲ, ಮತ್ತು ಅವ್ರಿಗೆ ಟ್ರಸ್ಟಿಂದನೂ ಕನ್ಫರ್ಮೇಷನ್ ಬಂದಿಲ್ಲ. ಆದ್ದರಿಂದ ನನಗೆ ಗೊತ್ತಿಲ್ಲ. ತು ಭಾಳ ಸಂತೋಷ ಆಗ್ತಾ ಇದೆ ನಮಗೆ ಲೈಫಲ್ಲಿ ಇಷ್ಟು ದೊಡ್ಡ ಕೆಲಸ ಸಿಕ್ಕಿ ಇಷ್ಟು ಮಟ್ಟಕ್ಕೆ ನಮಗೆ ಅದೊಂಥರ ರೆಸ್ಪಾನ್ಸಿಬಿಲಿಟಿ ಕೆಲಸ ಆಯಿತು. ಯಾಕಂದರೆ ಎಲ್ಲ ದೇಶದಲ್ಲಿ ಎಲ್ಲರೂ ನಮ್ಮನ್ನೇ ನೋಡ್ತಿದ್ರು, ಮೂರು ಜನ ಶಿಲ್ಪಿಗಳನ್ನ ಹೇಗೆ ಅವರು ರೂಪಿಸ್ತಾರೆ ಅಂತ. ಅದರಲ್ಲೂ ಇದು ಒಂಥರ ಇಮೋಷನ್, ರಾಮ ಅಂದ್ರೇನೆ ಒಂದು ಇಮೋಷನ್ನು ಹಿಂದೂ ಅವ್ರಿಗೆ. ನಾವೆಲ್ಲ ಪೂಜಿಸೋ ದೇವ್ರನ್ನ ಕಲ್ಪಿಸೋ ಇದು ಸೃಷ್ಟಿ ಮಾಡೋದು ಅಂದರೆ ಒಂದು ಅದ್ಭುತದ ಕೆಲಸ. ನಮಗೆ ತುಂಬ ಸಂತೋಷ ಆಗ್ತಾ ಇದೆ.
ಅಂದ್ರೆ ನೀವು ನೋಡಿದ್ರೆ ಮೇಡಮ್, ಅಂದ್ರೆ ಏನಾದ್ರು ಫೋಟೋಸ್ ಏನಾದ್ರು?
ಒಂದ್ಸತಿ ಅವ್ರ ಫೋನಲ್ಲಿ ತೋರಿಸಿದ್ರು, ಮುಖ ಲಕ್ಷಣ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ಐದು ವರ್ಷದ ಮಗು ರೂಪದಲ್ಲಿ ಬಂದಿದೆ. ಆ ಅಷ್ಟೇ ನನಗೆ ಗೊತ್ತಿರೋದು. ನಾವು ಅಲ್ಲಿ ಹೋಗಿ ನಾವು ಇನ್ನೂ ನೋಡಲಿಲ್ಲ, ಅವಕಾಶ ಸಿಕ್ಲಿ ಅಂತ ಕಾಯ್ತಾ ಇದ್ದೀವಿ ನಾವು.
ಈಗ
ಭಾಳ ಸಂತೋಷ ಆಗ್ತದೆ, ಏನೋ ದೇವರು ನಮ್ಮ ಮೇಲೆ ಇಷ್ಟೊಂದು ಕೃಪೆ ತೋರಿಸಿದಾನೆ ಅಂತಾನೆ ಸಂತೋಷ ಆಗ್ತಾ ಇದೆ. ನಮ್ಮ ಜೀವನ ಸಾರ್ಥಕ ಅಂತ ಅನ್ಸ್ಬಿಟ್ಟಿದೆ ಸರ್.
ಅದನ್ನ ಹೇಳ್ತಾ ಇದ್ರೆ ಮೇಡಮ್, ಈ ತರ ಏನಾದ್ರು ಆ, ಮುಂದೆ ಈ ತರ ಅವಕಾಶ ಸಿಗುತ್ತೆ, ಚಾನ್ಸ್ ಸಿಗುತ್ತೆ ಅಂತ ಏನಾದ್ರು ಮುಂದೆ?
ಅವ್ರಿಗೂ ಒಂಥರ ನಂಬಿಕೆ ಇತ್ತು, ಅದು ತುಂಬ ದೊಡ್ಡ ಕೆಲಸ ಮಾಡಬೇಕು, ಬರಬೇಕು, ಈ ಮನೆತನಕ್ಕೆ ಹೆಚ್ಚು ಕೀರ್ತಿ ತರಬೇಕು ಅಂತ ಅವ್ರ ಮನಸ್ಸಲ್ಲಿ ತುಂಬ ಇತ್ತು. ಅದು ದೇವರು ನಮಗೆ ತಥಾಸ್ತು ಅಂದ್ಬಿಟ್ಟಿದ್ದಾರೆ.
ಅವ್ರ ತಂದೆಯವ್ರಿಗೂ ಸಾಕಷ್ಟು ಆಸೆ ಇತ್ತು ಆ, ಯೋಗಿರಾಜ್ ಬಗ್ಗೆ.
ಹೌದು,
ಆ, ಎರಡು ವರ್ಷದಿಂದ ಅವರು ಕಾಲವಾದ್ರು. ಅವ್ರು ಇದ್ದಿದ್ರೆ ಇನ್ನೂ ಖುಷಿ ಪಟ್ಟಿರೋರು.
ಅವರಿದ್ದಿದ್ದೆ ಈ ಸಂಭ್ರಮ ಇನ್ನೂ ಬೇರೆ ರೀತಿಯಲ್ಲೇ ಇರ್ತಿತ್ತು. ತುಂಬಾ ಅಂದ್ರೆ ತುಂಬಾ ಖುಷಿ ಪಡ್ತಿದ್ರು ಅವರು.
ಎಷ್ಟು ತಿಂಗಳು ಕೆಲಸ ಮಾಡಿದ್ದಾರೆ ಮೇಡಮ್ ರಾಮಲಲ್ಲಾ ವಿಗ್ರಹ ಕೆತ್ತನೆ ಮಾಡೋದಕ್ಕೆ?
ಆರು ತಿಂಗಳು ಕೆಲಸ ಮಾಡಿದ್ದಾರೆ. ಅಲ್ಲೇ ಇದ್ರು, ಅಲ್ಲೇ ಆ, ನಮ್ಮಲ್ಲಿ ಬರೀ ಫೋನ್ ಕಾಲ್ಸ್ ಅಥವಾ ವಿಡಿಯೋ ಕಾಲ್ ಮಾತಾಡಿ ಮಕ್ಕಳನ್ನ ನೋಡ್ತಿದ್ರು ಅಷ್ಟೇನೆ. ಆ ನಾವು ಆ, ಕಾಯ್ತಿದ್ವಿ ಯಾವಾಗ ಮುಗಿಸಿ ಬರ್ತಾರೆ ಅಂತ. ಆರು ತಿಂಗಳು ತಗೊಂಡಿದೆ ಸರ್, ಜೂನಿಂದ ಹೋಗಿದ್ದು.
ಖುಷಿ ವಿಚಾರ ಖುಷಿ ವಿಚಾರದೊಂದಿಗೆ ವಾಪಸ್ ಬರ್ತಾರೆ ಅಂತ.
ಆ ಖುಷಿ ವಿಚಾರ ವಾಪಸ್ ಬರ್ತಾರೆ, ಬಟ್ ಆ ಮತ್ತೇನು ಒಂಥರ ಭಯ ಇದೆ. ಈಗ ಇನ್ನೂ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಯ್ತು, ಲೈ ಇನ್ನು ಜೀವನದಲ್ಲಿ ಇನ್ನೆಂತೆಂತ ಸಾಧನೆ ಮಾಡಕ್ಕೆ ಸಿಗ್ತದೆ ಅಂತ ಕಾಯ್ತಾ ಇದೀವಿ ಸರ್.
ಓಕೆ, ಆ ಕಲ್ಲನ್ನು ಎಚ್ ಡಿ ಕೋಟೆ ಮೂಲದಿಂದ ಬಳಸಿದ್ದಾರೆ ಅಂತ.
ಹೇಳಲಾಗ್ತದೆ, ಏನ್ ಅನ್ಸುತ್ತೆ ನಿಮ್ಗೆ?
ಅದೇ ಹೌದು ಅಂತ ಕೇಳ್ಪಟ್ಟಿದ್ದೀನಿ. ಯಾಕಂದರೆ ಕೃಷ್ಣಶಿಲೆ ಈ ರೀಜನಲ್ಲೇ ಸಿಗೋದು. ಅದು ಅವರು ಕೃಷ್ಣಶಿಲೆಯಲ್ಲೇ ಮಾಡಿರೋದು.
ಸರ್, ತುಂಬ ಈ ಫೀಲಿಂಗ್ನ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಬಟ್ ಈ ಥರ ವಿಚಾರ ತಿಳಿತಿದ್ದಂಗೆ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರೋಕ್ಕಾಗಲಿಲ್ಲ, ಇಮಿಡಿಯೇಟಾಗಿ ಬಂದ್ಬಿಟ್ವಿ ಇಲ್ಲಿಗೆ. ನಾವು ಈ ಸಂತೋಷದ ಜೊತೆಗೆ ಇರಬೇಕು ಅಂತ. ಆ, ಎಲ್ಲ ಸ್- ನಾವು ಏನು ಹೋಪ್ ಮಾಡ್ತಿರೋದಂದ್ರೆ ಫೈನಲ್ ಆಗಿ ಒಂದು ಕನ್ಫರ್ಮೇಷನ್ ಬರಲಿ, ಆ ಒಂದು ಸಿಹಿ ಸುದ್ದಿ ಬರಲಿ ನಮಗೆ ಬೇಗ ಅಂತ ಕಾಯ್ತಾ ಇದ್ದೀವಿ.
ಈಗಾಗಲೇ ಆಲ್ರೆಡಿ ಎಲ್ಲ ಸನ್ಮಾನ ಕೂಡ ಮಾಡ್ತಾ ಇದ್ದಾರೆ, ವಿಶ್ ಮಾಡ್ತಾ ಇದ್ದಾರೆ, ಏನ್ ಅನ್ಸುತ್ತೆ?
ಹಾಂ, ಅದೇ ಈ ಈ- ಈ ಥರ ಒಂದು ಇವೆಂಟಲ್ಲಿ ನಾನು ಬಂದು ಇವತ್ತು ಪ್ರೆಸೆಂಟ್ ಆಗಿದ್ದೀನಿ. ಆ್ಯಂಡ್ ನನ್ನ ಜೊತೆಗೆ ಬೆಳೆದಿದ್ದ ಅರುಣ ಇವತ್ತು ಈ ಲೆವೆಲ್ಗೆ ಹೋಗಿದ್ದಾನೆ ಆ್ಯಂಡ್ ಈ ಕೆಲಸ ಮಾಡಿದ್ದಾನೆ. ಆ್ಯಂಡ್ ಈ ಕೆಲಸದ ಜೊತೆಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಎಷ್ಟು ಖುಷಿಯಾಗಿದ್ದಾರೆ, ಇದೆಲ್ಲ ತುಂಬ ಒಂದು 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 ಹ್ಯಾಪಿ ಮೂಮೆಂಟ್ ಅಂತ ಹೇಳ್ತೀನಿ.
ಬಳಿಕ ಅರುಣ್ ಯೋಗಿರಾಜ್ ರವರು ಈ ಕೃಷ್ಣಶಿಲೆಯಲ್ಲಿ ರಾಮಲಲ್ಲನ ಪ್ರತಿಮೆಯನ್ನ ಕೆತ್ತಿದ್ದಾರೆ. ಪ್ರತಿಮೆಯನ್ನ ಪೂರ್ಣಗೊಳಿಸಲು ಆರು ತಿಂಗಳು ತೆಗೆದುಕೊಂಡಿದ್ದಾರೆ. ರಾಮಲಲ್ಲಾ ಮೂರ್ತಿ ಅಡಿಯಿಂದ ಹಣೆಯವರೆಗೆ ಐವತ್ತೊಂದು ಇಂಚು ಎತ್ತರವಿದ್ದು, ಪ್ರತಿಮೆಯು ಪ್ರಭಾವಳಿ ಸೇರಿದಂತೆ ಎಂಟು ಅಡಿ ಎತ್ತರ, ಮೂರುವರೆ ಅಡಿ ಅಗಲ ಹೊಂದಿದೆ. ಇದರ ಜೊತೆಗೆ ಜಿಎಲ್ ಭಟ್ ರವರು ಮತ್ತು ರಾಜಸ್ಥಾನದ ಸತ್ಯನಾರಾಯಣ ಪಾಂಡೆರವರು ಕೂಡ ಪ್ರತ್ಯೇಕ ಮೂರ್ತಿ ಕೆತ್ತನೆ ಮಾಡಿರುವುದು ವಿಶೇಷವಾಗಿದೆ.
ಅವ್ನು ಸುಮಾರು ಶಿಲ್ಪಕಲಾ ಗ್ರಾಮದಲ್ಲಿ ಹೋಗಿ ಚೆನ್ನಾಗಿ ಟ್ರೈನಿಂಗ್ ತೊಗೊಂಡಿದ್ದಾನೆ. ಅವ್ರ ತಂದೆಯದ್ದು ಚೆನ್ನಾಗಿ, ಯೋಗಿರಾಜ್ ಶಿಲ್ಪಿ ಅವ್ರ ತಂದೆ, ಅವ್ರು ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ರಾತ್ರಿ ಬೆಳಿಗ್ಗೆಲ್ಲ ಹೇಳಿ ಕೊಟ್ಟು ಚೆನ್ನಾಗಿ ಕಲ್ತ್ಕೊಂಡಿದ್ದಾನೆ. ಇದೆಲ್ಲ ಮಾಡ್ಕೋತಾ ಬಂದು ಅವನು ಫಸ್ಟ್ ಮಾಡಿದ್ದು ನಾನು ನನ್ನ ಕಣ್ಣಾಗೆ ಸಿದ್ಧ ಸಿದ್ಧಗಂಗಾ ಮಠ ಶಿವಕುಮಾರ ಸ್ವಾಮೀಜಿ ನೋಡಿದೆ. ಆ ಸ್ಟ್ಯಾಚ್ಯೂ ಮಾಡಿ ನೋಡಿಬಿಟ್ರೆ ಲಿವಿಂಗ್ ಸ್ಟ್ಯಾಚ್ಯೂ ಅವ್ರು ಇದ್ದಾಗಲೇ ಮಾಡಿದ್ದದು. ಆಮೇಲೆ ಮಠದಲ್ಲ ಬಂದು ಅವನ ಜೊತೆ ಕೂತ್ ನಿಂತ್ಕೊಂಡಿದ್ರು ಆ ಸ್ಟ್ಯಾಚ್ಯೂ ಜೊತೆಗೆ. ಅದು ನೋಡಿ ಸ್ವಾಮೀಜಿ ಆ್ಯಕ್ಚುಲಿ ಇನ್ನು ಆ ಜೊತೆಗೆ ಇದ್ದಾರೆ ಅನ್ನೋಷ್ಟು ಚೆನ್ನಾಗಿ ಮಾಡಿದ್ದ. ಅದು ನೋಡಿ ಭಾಳ ಸಂತೋಷ ಆಯಿತು. ಆವಾಗಲೇ ನಾನು ತಿಳ್ಕೊಂಡೆ ಇದು ಫಸ್ಟ್ ಸ್ಟೆಪ್ ಅವನಿಗೆ ತಿಳ್ಕೊಂಡೆ. ಅವ ಹಾಗೆ ಡೆವಲಪ್ ಮಾಡಿಕೊಂಡು ಜಯಚಾಮರಾಜ ಒಡೆಯರ್ ಸ್ಟ್ಯಾಚು ಅವನಿಗೆ ಆರ್ಡರ್ಸ್ ಬಂತು. ಅದು ಬಂದಮೇಲೆ ಅದನ್ನು ಮಾಡ್ದೆ. ಮಾಡಿದ ಒಂದು ಸುಮಾರು ಒಂದು ಐದು ನಾಲ್ಕೈದು ತಿಂಗಳು ಟೈಮ್ ತೊಗೊಂಡು ಎಲ್ಲ ಮಾಡ್ದೆ. ಆಮೇಲೆ ನಮಗೂ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆಮೇಲೆ ಹೈನೆಸ್ ಫ್ಯಾಮಿಲಿ ಬಂದು ಒಂದು ಮೂರ್ನಾಲ್ಕು ಸತಿ ಬಂದು ನೋಡ್ಕೊಂಡು ಹೋದ್ರು. ನೋಡ್ಬಿಟ್ಟು ಅದೇ ಥರ ಬಂದಿದೆ ಅಂತ ಅವ್ರು ಹೇಳ್ತಾಯಿದ್ರು. ಹೀಗಾಗಿ ನಮಗೆ ಭಾಳ ಸಂತೋಷ ಆಯಿತು. ಈ ಸೆಕೆಂಡ್ ಸ್ಟೆಪ್ ಸಹ ಮೇಲೆ ಬಂದ ಅಂತ ನಮಗೆ ಅನಿಸ್ತಾ ಇತ್ತು. ಅದಾದಮೇಲೆ ಶಂಕರಾಚಾರ್ಯ ಸ್ಟ್ಯಾಚು ಮಾಡ್ದೆ. ಅದು ಮಾಡಿದಾಗ ಇವಾಗ ವರ್ಲ್ಡ್ ವೈಡ್ ಫೇಮಸ್ ಆಗೋಯಿತು. ಹೀಗಾಗಿ ನಮಗೆ ಸಂತೋಷ ಆಯಿತು. ಅದಾದಮೇಲೆ ಸುಭಾಷ್ ಚಂದ್ರ ಬೋಸ್ ಸ್ಟ್ಯಾಚು ಮಾಡ್ದೆ, ಅದು ಚೆನ್ನಾಗಿ ಮಾಡ್ದೆ. ಅದಾದಮೇಲೆ ಈಗ ಲೇಟೆಸ್ಟ್ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ರಾಮನ ವಿಗ್ರಹ ಮಾಡಿ ಎಲ್ಲ ಮಾಡಿದ್ದಾನೆ. ಸೆಲೆಕ್ಷನ್ ಆಗ್ತಾಯಿದೆ ಅಂತ ಕೇಳ್ಪಟ್ವಿ. ಕೇಳ್ಬಿಟ್ಟು ಸಂತೋಷ ಆಗಿದೆ ನಮಗೆ. ಡೆಫಿನೆಟ್ಲಿ ಮೈಸೂರು ನಾನು ಭಾಳ ಭಾಳ ನಮ್ಗೆ ಸಂತೋಷ ಆಗಿದೆ. ಮೈಸೂರು ಮೈಸೂರು ಹುಡುಗ ಹಿಂಗೆ ಮಾಡಿದ್ದಾನೆ ಅಂತೇಳಿ ನಮಗೆಲ್ಲ ಭಾಳ ಸಂತೋಷ ಆಗಿದೆ. ಅದು ನಮ್ಮ ಫ್ಯಾಮಿಲಿ ಮೆಂಬರ್ ಆಗಿ ನಮ್ಗೆ ಇನ್ನೂ ಸಂತೋಷ ಆಗಿದೆ. ಆಮೇಲೆ ಇವ್ರ ಫ್ಯಾಮಿಲಿದು ಒಂದು ಸಣ್ಣ ಬ್ಯಾಕ್ಗ್ರೌಂಡ್ ಹೇಳ್ತೀನಿ. ಈ ಫ್ಯಾಮಿಲಿ ಇರ್ತಕ್ಕಂಥ ಎಲ್ಲ ಶಿಲ್ಪಿ ಹೆರಿಡಿಟಿ ಇವರೆಲ್ಲ ಇದೆ. ಏನಪ್ಪ ಅಂತಂದರೆ ಇವ್ರ ಮೇಲೆ ಸಣ್ಣ ಮಕ್ಕಳು ತೊಗೊಳ್ಳಿ, ಅವ್ರ ತಂದೆ ತೊಗೊಳ್ಳಿ, ಅವ್ರ ತಾತ, ಎಲ್ಲರದ್ದು hand writing is very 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 good. ಇವ್ರು ನೋಡಿದಾನಲ್ಲ, ಎಲ್ಲರದ್ದು ಹ್ಯಾಂಡ್ ರೈಟಿಂಗ್ ಭಾಳ ಚೆನ್ನಾಗಿದೆ. ಎಲ್ಲರೂ ಸಹಿತ ಚಿತ್ರ ಹೆಂಗೆ ಬಿಡಿಸ್ತಾ ಇದ್ದಾರೆ, ಮುಖ ನೋಡಿದ್ರೆ ಸಾಕು ಕ್ಲೀನಾಗಿ ಬಿಡಿಸ್ಬಿಡ್ತಾರೆ. ಆ ಒಂದು ಹೆರಿಡಿಟಿ ಅವ್ರಲ್ಲಿದೆ. ಹೀಗಾಗಿ ಅದೆಲ್ಲ ಸೇರಿಕೊಂಡು ಆಮೇಲೆ ಶಿಲ್ಪ ಕೆಲಸ ಕಲ್ತ್ಕೊಂಡು ಕಲ್ತ್ಕೊಂಡು ಅರುಣ್ ಬರೋದಕ್ಕೆ ಅದು ಒಂದು ಕಾರಣ ಅಂತ. ಈ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ. ಇದು ಶಿಲ್ಪ
ಫ್ಯಾಮಿಲಿಯವರೆಲ್ಲ ಬ್ಯಾಕ್ಗ್ರೌಂಡ್ ಶಿಲ್ಪಕ್ಕೆಲ್ಲ ಕೆತ್ತನೆಯಲ್ಲೇ ತೊಡಗಿಸ್ಕೊಳ್ತಾ ಇದ್ದಾರೆ.
ಅದೇ ತೆಗೆಸ್ಕೊತಾ ಇದ್ದಾರೆ. ಜೊತೆಗೆ ಎಲ್ಲ ಆರ್ಟ್ ಆರ್ಟಿಸ್ಟ್ ಆರ್ಟ್ ವರ್ಕಲ್ಲಿ ಭಾಳ ಇಂಟ್ರೆಸ್ಟ್ ಇದೆ ಅವರಿಗೆ. ಆಮೇಲೆ ಅದು ಅದಾಗಿ ಬರುತ್ತೆ. ಹ್ಯಾಂಡ್ ರೈಟಿಂಗ್ ಅಷ್ಟೇ. ನನಗೆ ಗೊತ್ತು, ನನ್ನ ಮಕ್ಕಳು ಅವ್ರ ಹ್ಯಾಂಡ್ ರೈಟಿಂಗ್ ಎಷ್ಟು ಚೆನ್ನಾಗಿ ಬರೀತಾರೆ ಅಂದರೆ, ಕಾಲೇಜಲ್ಲಿ ನೋಡಿ, ಸ್ಕೂಲಲ್ಲಿ ನೋಡಿದರೆ, ನಾನು ಹೋಗಿ ಪೇರೆಂಟ್ಸ್ ಹತ್ರ ಕೇಳಿದ್ರೆ, ಅವ್ರ ಟೀಚರ್ಸ್ ಹತ್ರ ಕೇಳಿದರೆ, ಮಾರ್ಕ್ಸ್ ಎಷ್ಟಪ್ಪ ಅಂದರೆ ಒಂದು ಏಯ್ಟಿ ಏಯ್ಟಿ ಫೈವ್ ಅಂದರೆ ನೈಂಟಿ ಬಂದಿದೆ ಅಂತ ಹೇಳ್ತಾರೆ. ಯಾಕಪ್ಪ ಅಂದರೆ ಅವ್ನು ಹ್ಯಾಂಡ್ ರೈಟಿಂಗ್ ನೋಡಿ ಐದು ಮಾರ್ಕ್ಸ್ ಜಾಸ್ತಿ ಕೊಟ್ಟಿದ್ದೀನಿ ಅಂತ. ಈ ಥರ ಎಲ್ಲ ಅವ್ರ ಮೇಲೆ ಆರ್ಟಿಸ್ಟಿಕ್ ವರ್ಕ್ ಭಾಳ ಚೆನ್ನಾಗಿ ಡೆವಲಪ್ ಆಗಿದೆ. ಹೀಗಾಗಿ ಇವ್ರ ಮನೆಯಲ್ಲಿ ಡೆವಲಪ್ ಆಗಿ ಆಗಿ ಅರುಣ್ ಈ ಲೆವೆಲಿಗೆ ಬಂದಿದೆ ಅಂತ ನನಗೆ ಅನಿಸುತ್ತೆ.
ತುಂಬ ಖುಷಿ ಆಗ್ತದೆ. ಮನೆ ಮಗ, ಮೊಮ್ಮಗ ಇಂಥ ಹೆಸರುವಾಸಿ ಪಡೆದ್ನಲ್ಲ, ತುಂಬ ಖುಷಿ. ನಮ್ಮ ತಂದೆ, ನಮ್ಮ ಅಣ್ಣ ಎಲ್ಲ ಇದ್ದಿದ್ರಂತೂ ಅದ್ರ ಸಂತೋಷಕ್ಕೆ ಮೇರೆನೇ ಇರ್ತಿರಲಿಲ್ಲ. ಅವ್ರದ್ದು ಕನಸು ನನಸು ಮಾಡಿದಾರಲ್ಲ, ಅದು ನಮಗೆ ತುಂಬ ಹೆಮ್ಮೆ ಕೊಡ್ತಾದೆ. ಎಲ್ಲ ಕಡೆ ಕೇಳಿ ಕೇಳಿ ಸುದ್ದಿಗಳನ್ನ ಆವಾಗಿಂದ ನಮಗೆ ಮನಸ್ಸಲ್ಲಿ ಆ ಮೂರ್ತಿ ನಾವು ನೋಡಬೇಕು ಅಂತ ಅನ್ನೋ ಥರ ಅನಿಸ್ಬಿಟ್ಟಿದೆ. ನೋಡಿಲ್ಲ ಕಣ್ಣಾರೆ, ಬಾ ವರ್ಣಿಸಿದ್ದಾರೆ ಮನಸ್ಸಲ್ಲಿ ಅವರು. ಅದನ್ನು ನೋಡಬೇಕು ಅನ್ನೋದು ಆಗುತ್ತೆ, ಅಲ್ಲಿ ಹೋಗೋಕ್ಕಾಗುತ್ತೋ ಇಲ್ಲವೋ ಗೊತ್ತಿಲ್ಲ. ಇಲ್ಲಿಂದನೇ ಅವ್ನಿಗೆ ಒಳ್ಳೇದಾಗಲಪ್ಪ, ದೇವರು ಒಳ್ಳೆಯ ಆರೋಗ್ಯ ಆಯುಸ್ಸು ಕೊಟ್ಟು ಒಳ್ಳೆಯ ಹೆಸರುವಾಸಿ ಮಾಡಿದ್ದಾನೆ, ಹಂಗೆ ಎಲ್ಲ ಚೆನ್ನಾಗಿ ಮುಂದುವರೀಲಿ ಅಂತ.
ಈ ದೇಶಾದ್ಯಂತ ಎಲ್ಲಾ ಕಡೆಯಿಂದ ಕೂಡ ಶುಭಾಶಯ ಮಹಾತ್ಮರಿಗೆ ಹರಿದು ಬರ್ತಾ ಇದೆ.
ಹ್ಞೂ ರಾಮನ ಆಶೀರ್ವಾದನೇ ಸಿಕ್ಬಿಟ್ಟಿದೆಯಲ್ಲ, ರಾಮಂದು ಬಾಲರಾಮನ್ ಮಾಡಿದ್ದು ಪುಣ್ಯ ಅವ್ನಿಗೆ ಸಿಕ್ಕಿದೆಯಲ್ಲ, ಅದಕ್ಕಿಂತ ಪುಣ್ಯ ಎಲ್ಲರಿಗೂ ಸಿಕ್ ಸೇರಿದ ಮನೆಯವ್ರಿಗೆಲ್ಲ ಸೇರಿದಂಗೆ ಆಯಿತು ಅಂತ ಖುಷಿ ಆಗುತ್ತೆ.
ಹ್ಮ್. ಈಗ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಕೂಡ ಶುಭಾಶಯ ಕೋರ್ತಾ ಇದ್ದಾರೆ.
ಹ್ಞೂ ಎಲ್ಲ ಥರದ ವ್ಯಕ್ತಿಗಳು, ಇಡೀ ದೇಶ ವ್ಯಕ್ತಿಗಳೆಲ್ಲ, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಶುಭಾಶಯ ಕೋರಿ ಎಲ್ಲ ಮಾಡ್ತಾ ಇರೋದು ನೋಡಿ ಯಾ ನಮ್ಮ ಸಂತೋಷಕ್ಕೆ ಮಾತುಗಳು ಬರ್ತಾಯಿಲ್ಲ ನಿಜ ಅಲ್ಲ.
ನಿಮ್ಗೆ ಅನ್ಸಿದ ಮೊದಲು ನಿರೀಕ್ಷೆ ಆಯ್ತಾ ಇಷ್ಟು ದೊಡ್ಡ ಮಟ್ಟಕ್ಕೆ ಸಾಧನೆ ಮಾಡಬಹುದು, ಈ ಲೆವೆಲ್ಗೆ ಸೆಲೆಕ್ಟ್ ಆಗುತ್ತೆ ಅಂತ?
ಯಾ ನಮ್ಮ ತಂದೆಗೆ ಆ ಕನಸಿತ್ತು. ನಮ್ಮ ತಂದೆಗೆ, ನಾನು ಬಸವಣ್ಣವ್ರ ಮಗಳು, ನಮ್ಮ ತಂದೆಗೆ ಅವ್ನು ಹುಟ್ಟಿದಾಗಲೇ ಹೇಳಿದರು, ನನಗಿಂತ ತುಂಬ ಹೆಸರುವಾಸಿ ಪಡ್ತಾರೆ ಕಣೋ ಅಂತ ಅಣ್ಣನ ನಮ್ಮ ಅಣ್ಣನ ಹತ್ರ ಹೇಳ್ತಾಯಿದ್ರು. ಇವನು ತುಂಬ ಹೆಸರುವಾಸಿ ಪಡ್ತಾನೆ, ನಮಗೆ ನಮ್ಮಿಬ್ಬರ ಹೆಸ್ರನ್ನು ಒಳ್ಳೆಯ ಹೆಸ್ರು ತರ್ತಾನೆ ಅಂತ ಅವನು ಹುಟ್ಟಿದಾಗ ಯಾರೋ ಅವ್ರಿಗೆ ಜಾತಕ ಬರ್ಸ್ಬೇಕಾದ್ರೆ ಹೇಳಿದ್ರು. ಖುಷಿಗೆ ಮ ಎಲ್ಲರ ಹತ್ರನೂ ಹೇಳೋರು, ನಮ್ಮ ಹತ್ರ ಎಲ್ಲ ಕೂತ್ಕೊಂಡಾಗೆಲ್ಲ. ಈ ಅವನೇನು ಚಿಕ್ಕ ವಯಸ್ಸಲ್ಲಿ ಡ್ರಾಯಿಂಗು ಎಲ್ಲ ಮಾಡ್ಕೊಂಡಿರೋದು ತೋರ್ಸ್ಕೊತಾನೆ ಇರಲಿಲ್ಲ. ಅವನು ಎತ್ತಾಡಿ ಬೆಳೆಸಿದ್ವಲ್ಲ ಅಂತ ಮಗು ನಮ್ಮ ಕೈಯಿಂದ ಬೆಳೆಸ್ಕೊಂಡು ನಾವೆಲ್ಲ ನೋಡಿದ್ವಲ್ಲ ಅನ್ನೋದೊಂದು ಖುಷಿ ಬೇರೆ. ಇಷ್ಟು ಎತ್ರಕ್ಕೆ ಬೆಳೆದಿದ್ದಾನಲ್ಲ, ಆ ದೇವರು ಚೆನ್ನಾಗಿ ಇಟ್ಟಿರಲಿ ಆಸೆ ಪಡ್ತೀವಿ ಅಷ್ಟೆ. ಹಾಂ.
ನೋಡಿದ್ರಲ್ಲ ವೀಕ್ಷಕರೇ, ರಾಮಲಲ್ಲನ ಮೂರ್ತಿ ಕೆತ್ತಿರುವ ಅರುಣ್ ಯೋಗಿರಾಜ್ ರವರ ಸಾಧನೆಯನ್ನ. ಅರುಣ್ ಯೋಗಿರಾಜ್ ರವರು ಮೈಸೂರಿನವರೇ ಆದ್ದರಿಂದ ಅವರ ಈ ಸಾಧನೆಯಿಂದ ಜಿಲ್ಲೆಗೂ ಹೆಮ್ಮೆಯಾಗ್ತಿದೆ. ಇನ್ನು ರಾಮ ಮಂದಿರ ಉದ್ಘಾಟನೆ ಬಳಿಕವಷ್ಟೇ ಈ ರಾಮಲಲ್ಲಾ ನಮಗೆಲ್ಲ ದರ್ಶನ ನೀಡಲಿದ್ದು, ಮಂದಿರಕ್ಕೆ ಕೋಟ್ಯಾಂತರ ಭಕ್ತರು ಭೇಟಿ ನೀಡೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ ಎನ್ನುವಂತಾಗಿದೆ.